ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಲೋಕಸಭಾ ಚುನಾವಣೆ ಸಮೀಪದಲ್ಲಿದೆ. ಲೋಕಸಭಾ ಚುನಾವಣೆ ಹತ್ರ ಇರುವಂತಹ ಈ ಸಂದರ್ಭದಲ್ಲಿ ದೇಶದಲ್ಲಿ ಅತ್ಯಂತ ದೊಡ್ಡ ಬೆಳವಣಿಗೆ ಆಗಿದೆ. ವಿಶೇಷವಾಗಿ ದೆಹಲಿಯಲ್ಲಿ ಈ ಪ್ರಮುಖ ಬೆಳವಣಿಗೆ ಘಟಿಸಿದೆ. ದೆಹಲಿಯ ಮುಖ್ಯಮಂತ್ರಿ ಆಗಿರುವಂತಹ ಅರವಿಂದ್ ಕೇಜ್ರಿವಾಲ್ರನ್ನ ಇಡಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಈಗಾಗಲೇ ಬಂಧನ ವಿಚಾರ ನಿಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಹಾಗಾದ್ರೆ ಅವರನ್ನ ಬಂಧಿಸಿದ್ದು ಯಾಕೆ, ಏನೆಲ್ಲ ಬೆಳವಣಿಗೆ ಆಯ್ತು, ದಿಢೀರ್ ಬಂಧನಕ್ಕೆ ಕಾರಣ ಏನು, ಅತ್ಯಂತ ಸರಳವಾಗಿ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ಬಂಧನ ಇಡೀ ದೇಶದ ಗಮನ ಸೆಳೆಯೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಒಂದು, ಅರವಿಂದ್ ಕೇಜ್ರಿವಾಲ್ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ, ಅತ್ಯಂತ ಜನಪ್ರಿಯ ವ್ಯಕ್ತಿ, ನಾಯಕ ಕೂಡ ಹೌದು. ಮತ್ತೊಂದು ಪ್ರಮುಖ ಕಾರಣ, ಸ್ವಾತಂತ್ರ್ಯ ಭಾರತದಲ್ಲಿ ಮುಖ್ಯಮಂತ್ರಿಯೊಬ್ಬರ ಬಂಧನ ಪ್ರಪ್ರಥಮ ಬಾರಿಗೆ. ಅಂದ್ರೆ ಈ ಹಿಂದೆಯೂ ಕೂಡ ಮುಖ್ಯಮಂತ್ರಿ ಆಗಿದ್ದಂಥವರನ್ನ ಬಂಧಿಸಲಾಗಿತ್ತು. ಉದಾಹರಣೆಗೆ ಇತ್ತೀಚೆಗಷ್ಟೇ ಜಾರ್ಖಂಡ್ನ ಸಿಎಂ ಆಗಿದ್ದಂಥ ಹೇಮಂತ್ ಸೊರೆನ್ ಅವರನ್ನ ಬಂಧಿಸಲಾಯಿತು. ಆದ್ರೆ ಅಷ್ಟೊತ್ತಿಗಾಗಲೇ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಈ ಹಿಂದೆ ನಮ್ಮಲ್ಲೇ ಯಡಿಯೂರಪ್ಪನವ್ರನ್ನ ಬಂಧಿಸಲಾಗಿತ್ತು, ಆದ್ರೆ ಅವರು ಕೂಡ ರಾಜೀನಾಮೆಯನ್ನ ಕೊಟ್ಟಾಗ್ಬಿಟ್ಟಿತ್ತು. ಈ ಹಿಂದೆ ಬೇರೆ ಬೇರೆ ಮುಖ್ಯಮಂತ್ರಿಗಳನ್ನು ಕೂಡ ಬಂಧಿಸಲಾಗಿತ್ತು, ಆದ್ರೆ ಅವರೆಲ್ಲರೂ ಕೂಡ ತಮ್ಮ ಸ್ಥಾನಕ್ಕೆ ರಿಸೈನ್ ಮಾಡಿದ್ರು. ಆದ್ರೆ ಅರವಿಂದ್ ಕೇಜ್ರಿವಾಲ್ ಈ ಕ್ಷಣಕ್ಕೂ ಕೂಡ ರಾಜೀನಾಮೆ ಕೊಟ್ಟಿಲ್ಲ. ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಿರುವಂತ ಓರ್ವ ವ್ಯಕ್ತಿಯನ್ನ ಬಂಧಿಸಿದಂತ ಕಾರಣಕ್ಕಾಗಿ ಇಡೀ ದೇಶದ ಗಮನ ಸೆಳೀತಾ ಇದೆ, ರಾಜಕೀಯವಾಗಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಏನೆಲ್ಲ ಬೆಳವಣಿಗೆ ಅದನ್ನ ಗಮನಿಸ್ತಾ ಹೋಗೋಣ. ಯಾವ ಕಾರಣಕ್ಕಾಗಿ ಬಂಧನ ಅಂದ್ರೆ ದೆಹಲಿಯ ಅಬಕಾರಿ ನೀತಿಗೆ ಸಂಬಂಧಪಟ್ಟ ಹಾಗೆ. ಈ ಅಬಕಾರಿ ನೀತಿ ಏನು ಅನ್ನೋದನ್ನ ಆನಂತರ ಹೇಳ್ತೀನಿ. ನಿನ್ನೆ ಏನೆಲ್ಲ ಬೆಳವಣಿಗೆ ಆಯ್ತು ಅನ್ನೋದನ್ನ ಗಮನಿಸೋಣ. ಒಂದು ವೇಳೆ ಈ ದೆಹಲಿಯ ಅಬಕಾರಿ ನೀತಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸಾಕಷ್ಟು ಮಂದಿ ಅರೆಸ್ಟ್ ಆಗಿದ್ದಾರೆ. ಪ್ರಮುಖವಾಗಿ ಈ ಹಿಂದೆ ಡಿ ಸಿ ಎಂ ಆಗಿದ್ದಂತಹ, ಆಮ್ ಆದ್ಮಿಯ ಪ್ರಮುಖ ನಾಯಕ ಆಗಿದ್ದಂತಹ manish sisodia ಬಂಧನ ಆಗಿತ್ತು. ಆಗಲೂ ಕೂಡ ಒಂದಷ್ಟು ರಾಜಕೀಯ ಹೈಡ್ರಾಮಾ ಎಲ್ಲವೂ ಕೂಡ ನಡೆದಿತ್ತು. ಆದರೆ ಈ ಕ್ಷಣಕ್ಕೂ ಕೂಡ ಅವರಿಗೆ ಜಾಮೀನು ಸಿಕ್ಕಿಲ್ಲ, ಜೈಲಿನಲ್ಲೇ ಕಾಲ ಕಳೀತಾ ಇದ್ದಾರೆ. ಮತ್ತೋರ್ವ ಆಮ್ ಆದ್ಮಿಯ ಪ್ರಮುಖ ನಾಯಕ Sanjay Singh ಬಂಧನವೂ ಕೂಡ ಆಗಿತ್ತು. ಇತ್ತೀಚೆಗಷ್ಟೇ ಬಿ ಆರ್ ಎಸ್ ಅಂದ್ರೆ ತೆಲಂಗಾಣದ ಈ ಹಿಂದಿನ ಮುಖ್ಯಮಂತ್ರಿ ಚಂದ್ರಶೇಖರ್ ರಾವ್ ಅವರ ಮಗಳು, ರಾಜ್ಯಸಭಾ ಮೆಂಬರ್ ಆಗಿದ್ದಂಥ ಕವಿತಾ ಅವರನ್ನು ಕೂಡ ಬಂಧಿಸಲಾಗಿತ್ತು. ಅದರ ಬೆನ್ನಲ್ಲೇ ಅರವಿಂದ್ ಕೇಜ್ರಿವಾಲ್ರನ್ನ ಬಂಧಿಸಲಾಗಿದೆ. ಅರವಿಂದ್ ಕೇಜ್ರಿವಾಲ್ರಿಗೆ ಇಲ್ಲಿವರೆಗೆ ಒಂಬತ್ತು ಬಾರಿ ಸಮನ್ಸ್ ನೀಡಲಾಗಿತ್ತು. ಆದರೆ ಆ ಒಂಬತ್ತು ಸಮನ್ಸ್ ಅನ್ನು ಕೂಡ ಅರವಿಂದ್ ಕೇಜ್ರಿವಾಲ್ ಕೇರೆ ಮಾಡಿರ್ಲಿಲ್ಲ, ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಅರವಿಂದ್ ಕೇಜ್ರಿವಾಲ್ ಮತ್ತೆ ಮತ್ತೆ ಹೇಳ್ತಾ ಇದ್ದಂಥ ವಿಚಾರ ಅಂದ್ರೆ, ಇದು ರಾಜಕೀಯ ಪ್ರೇರಿತ, ರಾಜಕೀಯ ಕಾರಣಕ್ಕಾಗಿ ನನಗೆ ಸಮನ್ಸ್ ಕೊಡ್ತಾ ಇದ್ದಾರೆ, ಹೀಗಾಗಿ ನಾನು ಇಡಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಲ್ಲ ಎನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಇದರ ನಡುವೆ ಹೈಕೋರ್ಟ್ಗೂ ಒಂದು ಅರ್ಜಿಯನ್ನ ಸಲ್ಲಿಸ್ಕೊಂಡಿದ್ರು. ಇದು ರಾಜಕೀಯ ಪ್ರೇರಿತ, ಹೀಗಾಗಿ ತಕ್ಷಣದ ಬಲವಂತದ ಕ್ರಮದಿಂದ ರಕ್ಷಣೆ ಕೊಡಬೇಕು, ಅಂದ್ರೆ ನಮ್ಮನ್ನ ಬಂಧಿಸೋದಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬಾರ್ದು ಅಂತ. ಆದ್ರೆ ಹೈಕೋರ್ಟ್ ರಕ್ಷಣೆಯನ್ನ ಕೊಡೋದಿಕ್ಕೆ ನಿರಾಕರಿಸ್ತು. ಹೈಕೋರ್ಟ್ ಹೇಳುತ್ತೆ, ಯಾಕೆ ನೀವು ಒಂಬತ್ತು ಬಾರಿ ಸಮನ್ಸ್ ಕೊಟ್ಟರು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ ಎನ್ನುವಂತ ಮಾತನ್ನ ಹೇಳುತ್ತೆ. ಜೊತೆಗೆ ಈ ವಿಚಾರದಲ್ಲಿ ನಾವು ಮೂಗು ತೂರಿಸೋದಿಲ್ಲ ಅಥವಾ ಮಧ್ಯಪ್ರವೇಶವನ್ನ ಮಾಡೋದಿಲ್ಲ, ಜೊತೆಗೆ ನಿಮಗೆ ವಿನಾಯಿತಿ ಕೊಡೋದಿಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳುತ್ತೆ. ಹಾಗೆ ಇಡಿ ಅಧಿಕಾರಿಗಳಿಗೂ ಕೂಡ ಹೈಕೋರ್ಟ್ ಪ್ರಶ್ನೆ ಮಾಡುತ್ತೆ, ನೀವು ಅರವಿಂದ್ ಕೇಜ್ರಿವಾಲ್ರನ್ನ ಅರೆಸ್ಟ್ ಮಾಡೋದಿಕ್ಕೆ ಏನ್ ಸಮಸ್ಯೆ ಆಗಿದೆ, ಯಾಕೆ ಮೀನಾಮೇಷವನ್ನ ಎಣಿಸ್ತಾ ಇದ್ದೀರಿ ಅಂತ. ಹೈಕೋರ್ಟ್ ಈ ರೀತಿಯಾಗಿ ಹೇಳ್ತಾ ಇದ್ದ ಹಾಗೆ ಅರವಿಂದ್ ಕೇಜ್ರಿವಾಲ್ರಿಗೆ ರಕ್ಷಣೆ ನೀಡೋದಿಕ್ಕೆ ಒಪ್ಪಿಗೆ ಸೂಚಿಸದ ಹಿನ್ನೆಲೆ ತಕ್ಷಣವೇ ಇಡಿ ಅಧಿಕಾರಿಗಳು ಅರವಿಂದ್ ಕೇಜ್ರಿವಾಲ್ ಮನೆಗೆ ಬರ್ತಾರೆ. ಆರು ಅಧಿಕಾರಿಗಳು ಅವ್ರ ಮನೆಯಲ್ಲಿ ಸರ್ಚ್ ವಾರಂಟ್ ತಗೊಂಡು ಬಂದಿದ್ರು. ಶೋಧ ಕಾರ್ಯಾಚರಣೆಯನ್ನು ಕೂಡ ನಡೆಸ್ತಾರೆ. ಅವರ ಮೊಬೈಲ್ ವಶಕ್ಕೆ ತೆಗೆದುಕೊಳ್ತಾರೆ, ಅವರ ಲ್ಯಾಪ್ಟಾಪ್ ವಶಕ್ಕೆ ತೆಗೆದುಕೊಳ್ತಾರೆ. ತಕ್ಷಣವೇ ನಿಮ್ಮನ್ನ ಅರೆಸ್ಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅಂದ್ರೆ ಅರೆಸ್ಟ್ ಅನ್ನೋದನ್ನ ಇಡಿ ಅಧಿಕಾರಿಗಳು ತೋರಿಸ್ತಾರೆ. ಹೆಚ್ಚು ಕಡಿಮೆ ಎರಡು ಗಂಟೆ ವಿಚಾರಣೆ. ಅದಾದ ಬಳಿಕ ಅವ್ರನ್ನ ಅರೆಸ್ಟ್ ಮಾಡಲಾಗುತ್ತೆ. ಅವ್ರ ಮನೆ ಮುಂದೆ ಒಂದಷ್ಟು ಹೈಡ್ರಾಮಾ, ಪ್ರತಿಭಟನೆ ಇಂಥದ್ದೆಲ್ಲವೂ ಕೂಡ ನಡೀತಾನೆ ಇತ್ತು. ಹೀಗಿರುವಂತ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ನಾಯಕರು ಏನ್ ಮಾಡ್ತಾರೆ, ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸ್ತಾರೆ. ತಕ್ಷಣವೇ ವಿಚಾರಣಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಜಿ ವಿಚಾರಣೆ ನಡಿಬೇಕು, ಹಾಗೆ ಬಂಧನದಿಂದ ಮುಕ್ತಿ ಕೊಡಬೇಕು ಅಂತ. ಆದ್ರೆ ಸುಪ್ರೀಂ ಕೋರ್ಟ್ ತಕ್ಷಣ ಅರ್ಜಿ ವಿಚಾರಣೆಗೆ ಒಪ್ಪಿಗೆಯನ್ನ ಸೂಚಿಸೋದಿಲ್ಲ. ಅದರ ಬದಲಾಗಿ ನಾಳೆ ವಿಚಾರಣೆಯನ್ನ ನಡೆಸೋಣ ಎನ್ನುವಂತ ಮಾತನ್ನ ಹೇಳುತ್ತೆ. ಹೀಗಾಗಿ ಅರವಿಂದ್ ಕೇಜ್ರಿವಾಲ್ರಿಗೆ ಬಂಧನದಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಕೊನೆಗೂ ಅವರನ್ನ ಅರೆಸ್ಟ್ ಮಾಡಲಾಯಿತು. ಇವತ್ತೊಂದಷ್ಟು ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆ. ಮೆಡಿಕಲ್ ಚೆಕಪ್ ಆಗಿರಬಹುದು ಅಥವಾ ಮುಂದಿನ ಏನೇನು ಪ್ರೋಸೆಸ್ ನಡಿಬೇಕು ಅದೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಅರವಿಂದ್ ಕೇಜ್ರಿವಾಲ್ರಿಗೆ ಬಚಾವಾಗೋದಕ್ಕೆ ಇರುವಂತಹ ಒಂದೇ ಒಂದು ಅವಕಾಶ ಅಂದ್ರೆ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಈ ವಿಚಾರದಲ್ಲಿ ಮಧ್ಯಪ್ರವೇಶವನ್ನ ಮಾಡಬೇಕಾಗತ್ತೆ. ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಇಡಿ ಸಮನ್ಸ್ ರಾಜಕೀಯ ಪ್ರೇರಿತ ಅಥವಾ ನಮ್ಮನ್ನ ಬಂಧಿಸಿದ್ದು ಕೂಡ ರಾಜಕೀಯ ಪ್ರೇರಿತ ಅಂತ ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮನ್ನು ಬಂಧಿಸಿದ್ದಾರೆ, ಯಾವ್ಯಾವ ಕಾರಣಕ್ಕಾಗಿ ಬಂಧಿಸಿದ್ದಾರೆ, ಏನ್ ಕತೆ ಅನ್ನೋದನ್ನ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಆಗ ಬೇಕಾದ್ರೆ ಸುಪ್ರೀಂ ಕೋರ್ಟ್ ಅರವಿಂದ್ ಕೇಜ್ರಿವಾಲ್ಗೆ ತಕ್ಷಣಕ್ಕೆ ಜಾಮೀನು ನೀಡಬಹುದು ಅಥವಾ ಜಾಮೀನು ರೀತಿಯಲ್ಲಿ ಅವರಿಗೆ ಬೇರೆ ರೀತಿ ಒಂದು ವಿನಾಯಿತಿಯನ್ನ ಕೊಡಬಹುದು. ಅವರನ್ನ ಬಂಧಿಸಿದ ಕ್ರಮ ಸರಿಯಲ್ಲ, ಅವ್ರನ್ನ ತಕ್ಷಣವೇ ಬಿಡುಗಡೆ ಮಾಡಿ ಎನ್ನುವ ರೀತಿಯಲ್ಲಿ ಸೂಚನೆ ಕೊಡಬಹುದು. ಆದರೆ ಸುಪ್ರೀಂ ಕೋರ್ಟ್ ಏನ್ ನಿರ್ಧಾರ ಬೇಕಾದರೂ ತೆಗೆದುಕೊಳ್ಳಬಹುದು. ಹಾಗೆ ಮಾಡುತ್ತೆ ಹೀಗೆ ಮಾಡುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದು ವಿಶ್ಲೇಷಣೆ ಪ್ರಕಾರ ಅರವಿಂದ್ ಕೇಜ್ರಿವಾಲ್ರಿಗೆ ಸುಪ್ರೀಂ ಕೋರ್ಟ್ನಿಂದಲೂ ವಿನಾಯಿತಿ ಸಿಗುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಈಗಾಗಲೇ ಅರೆಸ್ಟ್ ಆಗಿರುವಂತ manish sisodia, Sanjay Singh ಹಾಗೆ ಕವಿತಾ ಇವರ್ಯಾರಿಗೂ ಕೂಡ ಜಾಮೀನು ಸಿಕ್ಕಿಲ್ಲ. ಇವತ್ತಷ್ಟೇ ಕವಿತಾ ಅವರ ಜಾಮೀನು ಅರ್ಜಿಯನ್ನ ಕೂಡ ಕೋರ್ಟ್ ತಿರಸ್ಕರಿಸಿದೆ. ಏನೇನು ಪ್ರೋಸೆಸ್ ಇದೆ ಅದೆಲ್ಲವೂ ಕೂಡ ನಡೀಲಿ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಹೀಗಾಗಿ ಅರವಿಂದ್ ಕೇಜ್ರಿವಾಲ್ರಿಗೂ ಕೂಡ ಬಿಡುಗಡೆ ಭಾಗ್ಯ ಅಥವಾ ಸುಪ್ರೀಂ ಕೋರ್ಟ್ನಿಂದ ವಿನಾಯಿತಿ ಸಿಗುವಂತ ಸಾಧ್ಯತೆ ಕಡಿಮೆ ಇದೆ. ಇನ್ನು ಎಲ್ಲರೂ ನಿರೀಕ್ಷೆ ಮಾಡ್ತಿದ್ದು ಅರವಿಂದ್ ಕೇಜ್ರಿವಾಲ್ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬಹುದು ಅಂತ. ಆದ್ರೆ ಅವರು ಇಲ್ಲಿವರೆಗೂ ಕೂಡ ರಾಜೀನಾಮೆ ಕೊಟ್ಟಿಲ್ಲ. ಅದರ ಬದಲಾಗಿ ನಾನು ಜೈಲಿನಿಂದಲೇ ಕಾರ್ಯನಿರ್ವಹಿಸ್ತೇನೆ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಹಾಗೆ ಒಂದಷ್ಟು ಪ್ರಮುಖರಿಗೆ, ಸಚಿವ ಸಂಪುಟದ ಪ್ರಮುಖರಿಗೆ ಒಂದಷ್ಟು ಜವಾಬ್ದಾರಿ, ಸ್ಥಾನಮಾನ ಅದೆಲ್ಲವನ್ನು ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ನಾನು ಯಾವ ಕ್ಷಣದಲ್ಲಿ ಬೇಕಾದರೂ ಅರೆಸ್ಟ್ ಆಗಬಹುದು ಅನ್ನೋದು ಅರವಿಂದ್ ಕೇಜ್ರಿವಾಲ್ರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಅಷ್ಟು ಮಾತ್ರ ಅಲ್ಲ, ದೆಹಲಿಯ ಜನರಿಂದ ಜನಾಭಿಪ್ರಾಯವನ್ನು ಕೂಡ ಸಂಗ್ರಹಿಸಿದ್ದಾರಂತೆ. ನಾನು ರಾಜೀನಾಮೆ ಕೊಡಬೇಕೋ ಬೇಡವಾ ಅಂತ ಹೇಳಿ ದೆಹಲಿಯ ಜನರು ಅರವಿಂದ್ ಕೇಜ್ರಿವಾಲ್ರ ಪರವಾಗಿ ಜನಾಭಿಪ್ರಾಯವನ್ನ ನೀಡಿದ್ದಾರಂತೆ. ಇದು ಇಲ್ಲಿಯವರೆಗೆ ಆಗಿರುವಂತಹ ಬೆಳವಣಿಗೆ. ಯಾಕೆ ಅರವಿಂದ್ ಕೇಜ್ರಿವಾಲ್ ಹಾಗಾದ್ರೆ ಅರೆಸ್ಟ್ ಆದ್ರು, ಏನಿದು ದೆಹಲಿಯ ಅಬಕಾರಿ ನೀತಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದೆಹಲಿಯ ಅಬಕಾರಿ ನೀತಿಯಲ್ಲಿ ಒಂದಷ್ಟು ಬದಲಾವಣೆಯನ್ನ ಮಾಡಲಾಯಿತು. ಬಹಳ ದೊಡ್ಡ ಬದಲಾವಣೆ, ಎಲ್ಲವನ್ನೂ ಕೂಡ ಚೇಂಜಸ್ ಮಾಡಲಾಯಿತು. ಪ್ರಮುಖವಾಗಿ ಖಾಸಗಿ ಕಂಪನಿ ಮತ್ತೆ ಉದ್ಯಮಿಯವರಿಗೆ ಚಿಲ್ಲರೆ ಮದ್ಯ ಮಾರಾಟಕ್ಕೆ ಅವಕಾಶವನ್ನ ಮಾಡಿಕೊಡಲಾಯಿತು. ಈ ಚಿಲ್ಲರೆ ಮದ್ಯ ಮಾರಾಟಕ್ಕೆ ಅವಕಾಶ ಮಾಡಿಕೊಡುವಂತಹ ಸಂದರ್ಭದಲ್ಲಿ ದಕ್ಷಿಣ ಭಾರತದ ಕೆಲ ರಾಜ್ಯದ ಪ್ರಮುಖ ಉದ್ಯಮಿಗಳ ಪರವಾಗಿ ನೀತಿಯನ್ನ ರೂಪಿಸಲಾಗಿದೆ ಅಥವಾ ಅವರಿಗೆ ಲಾಭ ಮಾಡಿಕೊಡಲಾಗಿದೆ. ಅವರಿಗೆ ಲಾಭ ಮಾಡಿಕೊಟ್ಟಂತ ಕಾರಣಕ್ಕಾಗಿ ಅವರಿಂದ ನೂರು ಕೋಟಿಯಷ್ಟು ಕಿಕ್ ಬ್ಯಾಕ್ ಪಡೆಯಲಾಗಿದೆ ಎನ್ನುವಂತ ಆರೋಪ. ದಕ್ಷಿಣ ಭಾರತದ ರಾಜ್ಯಗಳಿಗೆ ಲಾಭವನ್ನ ಮಾಡಿಕೊಡುವಂತಹ ಸಂದರ್ಭದಲ್ಲಿ ಬಿಆರ್ಎಸ್ ನಾಯಕಿ ಕವಿತಾ ಮಧ್ಯವರ್ತಿಯ ರೀತಿಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ ಅನ್ನೋದು ಇರುವಂತಹ ಆರೋಪ. ಈ ದೆಹಲಿಯ ಅಬಕಾರಿ ನೀತಿಯನ್ನು ಜಾರಿಗೆ ತಂದ ಸಂದರ್ಭದಲ್ಲಿ ಅನುಮಾನ ಬಂದಂತ ಕಾರಣಕ್ಕಾಗಿ ಲೆಫ್ಟಿನೆಂಟ್ ಗವರ್ನರ್ ಸಿಬಿಐ ತನಿಖೆಗೆ ಸೂಚನೆಯನ್ನು ಕೊಟ್ಟಿದ್ರು. ಸಿಬಿಐ ತನಿಖೆಯನ್ನ ಆರಂಭಿಸಿತ್ತು. ಅದಾದ ಬಳಿಕ ಇಡಿ ಕೂಡ ಎಂಟ್ರಿ ಕೊಟ್ಟಿತ್ತು, ಇದರಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿದೆ ಅಂತ. ಅದಾದ ಬಳಿಕ ದೆಹಲಿ ಅಬಕಾರಿ ನೀತಿಯನ್ನೇ ಕ್ಯಾನ್ಸಲ್ ಏನೋ ಮಾಡಲಾಯಿತು. ಆದರೆ ಅಬಕಾರಿ ನೀತಿಯ ಆರೋಪ ಇದೆಯಲ್ಲ, ನೂರು ಕೋಟಿ ಕಿಕ್ ಬ್ಯಾಕ್ ಹಾಗೆ ದೆಹಲಿ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ ಎನ್ನುವಂತ ಆರೋಪ, ಅದೆಲ್ಲವೂ ಕೂಡ ಇದೀಗ ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ಒಂದಷ್ಟು ಪ್ರಮುಖ ನಾಯಕರನ್ನ ಸುತ್ತಿಕೊಂಡಿದೆ. ಇನ್ನು ಅರವಿಂದ್ ಕೇಜ್ರಿವಾಲ್ ಕಾನೂನಿಗೆ ತಲೆಬಾಗ್ಲೇಬೇಕಾಗತ್ತೆ. ಎಷ್ಟೇ ದೊಡ್ಡವರಾಗಿರ್ಲಿ ಕಾನೂನು ಮುಂದೆ ಅವರು ಸಾಮ್ ಎಲ್ಲರೂ ಕೂಡ ಒಂದೇ, ಜನಸಾಮಾನ್ಯ ರೀತಿಯಲ್ಲಿ ಇವರಿಗೂ ಕೂಡ ಏನೇನು ಪ್ರೋಸೆಸ್ ಇದೆ ಅದೆಲ್ಲವೂ ಕೂಡ ಆಗಬೇಕಾಗತ್ತೆ. ರಾಜಕೀಯ ಪ್ರೇರಿತವೇ ಅಂತ ಆಗಿದ್ರೆ ಅರವಿಂದ್ ಕೇಜ್ರಿವಾಲ್ರಿಗೆ ಇದರಿಂದ ಮುಕ್ತಿ ಸಿಗುತ್ತೆ. ಇಲ್ಲ ಅರವಿಂದ್ ಕೇಜ್ರಿವಾಲ್ ಇದರಲ್ಲಿ ಭಾಗಿ ಆಗಿದ್ದಾರೆ ಅಂದ್ರೆ ಸರಿಯಾದ ರೀತಿಯಲ್ಲಿ ಶಿಕ್ಷೆಯೂ ಕೂಡ ಆಗಬೇಕಾಗತ್ತೆ. ಒಟ್ಟಾರೆಯಾಗಿ ಲೋಕಸಭಾ ಚುನಾವಣೆ ಹತ್ರ ಬರ್ತಿರುವಂತಹ ಈ ಸಂದರ್ಭದಲ್ಲಿ ಎಲ್ಲ ಬೆಳವಣಿಗೆ ಆಗಿರುವ ಕಾರಣಕ್ಕಾಗಿ ಇಡೀ ದೇಶದ ಗಮನ ಸೆಳೀತಾ ಇದೆ. ಹಾಗೆ ಮತ್ತೊಂದು ಪ್ರಮುಖ ವಿಚಾರ, ಯಾವುದೇ ಕ್ಷಣದಲ್ಲಿ ಅರವಿಂದ್ ಕೇಜ್ರಿವಾಲ್ ಸಿಎಂ ಸ್ಥಾನವನ್ನು ಕೂಡ ಕಳೆದುಕೊಳ್ಳಬಹುದು. ಕಾರಣ, ಗವರ್ನರ್ ಮೂಲಕ ಅರವಿಂದ್ ಕೇಜ್ರಿವಾಲ್ರ ಸಿಎಂ ಸ್ಥಾನವನ್ನ ಕಿತ್ತುಕೊಳ್ಳೋದಿಕ್ಕೆ ಕೇಂದ್ರ ಸರ್ಕಾರ ಪ್ರಯತ್ನ ಪಡ್ತಿದೆ ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಒಂದಷ್ಟು ಸರಳವಾಗಿ ಮಾಹಿತಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಿಮ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.